ಮುಂಚೆ ಇದ್ದಂತ ಹೋರಾಟಗಾರನ ಕಣ್ಣು ನಿಮ್ದಿಲ್ಲ. ಅದೇ ಒಕ್ಕಲಿಗ ಸಮುದಾಯದ ಸೌಜನ್ಯ 12-13 ವರ್ಷದಿಂದ ಅವರು ತಾಯಿ ಅಳ್ತಾ ಇದ್ದಾರೆ ಸಿಟಿ ರವಿ ಅವರೇ. ದತ್ತಪೀಠ ಮರೆತರೆ ಸಿಟಿ. ಯಾರು ದತ್ತಾತ್ರೇಯ ಗುರುಗಳ ಪಾದುಕೆಯನ್ನ ಧ್ವಂಸವನ್ನ ಮಾಡಿದಾರಲ್ಲ, ಅವರಿಗೆ ರಕ್ಷಣೆ ಕೊಟ್ಟು ಬಂದಿದ್ದಾರೆ ದತ್ತಾತ್ರೇಯ ಗುರುಗಳ. ರಾಜಕೀಯವಾಗಿ ನಮ್ಮ ಗುರುಗಳನ್ನ ಬರಬ್ಬರಿ ಬೀಳ್ತದೆ. ಮಂಜುನಾಥ ಸ್ವಾಮಿ ಇಲ್ಲದೆ ಸಿಟಿ ರವಿ ಅವರೇ, ನಿಮ್ಮ ಬಗ್ಗೆ ನಾವು ಅಭಿಮಾನ ಇದ್ದಂಥವ್ರು. ನೀವು ರಾಜ್ಯಾಧ್ಯಕ್ಷರ ಆದ ನಂತರ ನಾನು ರಾಜ್ಯಾಧ್ಯಕ್ಷ ಆದವನು. ನಿಮ್ಮನ್ನ ನಾವು ಪಾಲಿಸಿದವರು, ನಾವು ನಿಮ್ಮ ಸಂಘಟನೆ ಚಾತುರ್ಯವನ್ನು ನಾವು ಪಾಲಿಸಿದವರು. ಗೌರವ ಇವತ್ತಿಗೂ ಕೂಡ ಇದೆ, ಆದ್ರೆ ಬೇಸರ ಇದೆ. ನಿಮ್ಮ ಕಣ್ಣನ್ನ ನೋಡ್ತಾ ಇದ್ದೆ, ನಿಮ್ಮ ಸ್ಟೇಟ್ಮೆಂಟ್ ಮಾಡ್ಬೇಕಾದ್ರೆ ನಿಮ್ಮ ಕಣ್ಣನ್ನ ಮುಂಚೆ ಇದ್ದಂತ ಹೋರಾಟಗಾರನ ಕಣ್ಣು ನಿಮ್ದಿಲ್ಲ, ಖಂಡಿತ ಇಲ್ಲ. ಮುಂಚೆ ನಿಮ್ಮ ಕಣ್ಣಲ್ಲಿ ಒಂದು ಹೋರಾಟ ನೋಡ್ತಾ ಇದ್ವಿ ನಾವು, ಜನರ ಪರವಾಗಿ, ನಿಜವಾದ ಹಿಂದೂ ಕಾರ್ಯಕರ್ತರ ಪರವಾಗಿ ಒಂದು ಹೋರಾಟವನ್ನ ನಿಮ್ಮ ಕಣ್ಣಲ್ಲಿ ನೋಡ್ತಾ ಇದ್ವಿ. ನಿನ್ನೆ ನೀವು ಮಾತಾಡ್ಬೇಕಾದ್ರೆ ನಿಮ್ಮ ಎರಡು ಕಣ್ಣಲ್ಲಿ ಏನು ಹೋರಾಟದ ಭಾವನೆ, ಆ ಕಳಕಳಿ, ಪ್ರಾಮಾಣಿಕತೆ ಇರಲಿಲ್ಲ. ಏನೋ ಒಂದು ಅಳುಕು, ಭಯ, ಯಾರಿಗೋ ಒಬ್ರು ಖುಷಿ ಮಾಡಿಸ್ಬೇಕು ಅನ್ನೋ ಒಂದು ಏನದು ಆ ಅಸಹ್ಯ ಭಾವನೆ ನಿಮ್ಮ ಕಣ್ಣಲ್ಲಿ ಕಾಣ್ತಾ ಇತ್ತು CT Ravi. Sorry to say this. ನೀವು ಒಬ್ಬ ಒಕ್ಕಲಿಗ ನಾಯಕರು ಅಂತ ಹೇಳಿ ನಿಮ್ಗೆ ಅವಕಾಶ ಬಂದಾಗ ಕೇಳ್ಕೊತೀರಿ. ನೀವು ಅಪೋಸಿಷನ್ ಲೀಡರ್ ನಾನಾಗಬೇಕಾಗಿತ್ತು ಅಂತ ಹೇಳಿ ನೀವು ಕೇಳ್ಕೊತೀರಿ ವಿಧಾನ ಪರಿಷತ್ತು. ಯಾಕಂತ ಹೇಳಿದ್ರೆ ನಾನು ಒಕ್ಕಲಿಗ ಲೀಡರ್ ನನಗಾಗಬೇಕು ಅಂತ ಹೇಳಿ. ಅದೇ ಒಕ್ಕಲಿಗ ಸಮುದಾಯದ ಸೌಜನ್ಯ 12-13 ವರ್ಷದಿಂದ ಅವರು ತಾಯಿ ಅಳ್ತಾ ಇದ್ದಾರೆ ಸಿಟಿ ರವಿ ಅವರೇ. ಒಕ್ಕಲಿಗ ಕುಟುಂಬದವರು ಒಂದೇ ಒಂದು ಮಾತಾಡ್ಲಿಲ್ಲಲ್ಲ ನೀವು. ನಿನ್ನೆ ನೀವು ವಿಧಾನ ಪರಿಷತ್ನಲ್ಲಿ ಸೌಜನ್ಯ ಪರವಾಗಿ ಮಾತಾಡಿದ್ರೆ ನಿಜವಾದ ಲೀಡರ್ ಅಂತ ನಾವು ಹೇಳ್ತಾ ಇದ್ವಿ, ರಿಯಲ್ ಲೀಡರ್ ಅಂತ ಹೇಳ್ತಾ ಇದ್ವಿ. ಅದನ್ನು ಬಿಟ್ಟು ನಂದಂತ ಪರವಾಗಿ ಮಾತಾಡಿದ್ಬಿಟ್ಟು ಕೊಂದವರಿಗೆ ರಕ್ಷಣೆ ಕೊಡಬೇಕು ಅಂತ ಹೇಳ್ತಾ ಇದ್ರಿ ಸಿಟಿ ರವಿ ಅವರೇ. ದತ್ತಪೀಠ ಮರೆತರೆ ಸಿಟಿ ರವಿ ಅವರು ಅಂತ ಹೇಳಿ. ದತ್ತಪೀಠದ ಹೋರಾಟದಿಂದ 3 ಜನ ತಾವು ಶಾಸಕರಾದಂಥವ್ರು. ಒಬ್ರು ಸಿಟಿ ರವಿಯವರು, ಇನ್ನೊಬ್ರು ಜೀವರಾಜ್ ಅವರು ಶೃಂಗೇರಿಯಿಂದ, ಸುನೀಲ್ ಕುಮಾರ್ ಅವರು ಕೂಡ ಬಜರಂಗ ದಳದಿಂದ ಅಂದ್ರೆ ಒಳ್ಳೆಯ ಒಂದು ಇದರಲ್ಲಿದ್ರು. ಅವಾಗ ಅವರು ಕಾರ್ಕಳದಿಂದ ಶಾಸಕರಾದ್ರು. ಅವಾಗೂ ಕೂಡ ನಾವು ಕ್ಯಾಂಪೇನ್ ಮಾಡಿದ್ವಿ, ನಾವು ಮತ್ತೆ ಪ್ರಮೋದ್ ಮುತಾಲಿಕರು ಬಂದಿದ್ವಿ ಅವಾಗ. ಗುಜರಾತ್ನ ಮೌಂಟ್ ಗಿರ್ನಾರ್, ಆ ಗಿರ್ನಾರ್ ಏನಿದೆ, ಯಾವ ರೀತಿ ಕರ್ನಾಟಕದಲ್ಲಿ ಚಂದ್ರದ್ರೋಣ ಪರ್ವತ, ದತ್ತಪೀಠ, ಹಿಂದೆ ಬಾಬಾ ಬುಡನ್ಗಿರಿ ಅಂತ ಇದ್ರು, ನಾವು ಅದನ್ನ ದತ್ತಪೀಠ ಅಂತ ಕರಿತಾ ಇದ್ದೀವಿ. ಅದೇ ರೀತಿ ಗಿರ್ನಾರ್ ಬೆಟ್ಟ, the famous Girnar mountain, ಅಲ್ಲಿ ದತ್ತ ಗುರುಗಳು, ದತ್ತಾತ್ರೇಯ ಗುರುಗಳು ತಪಸ್ವಿ ಮಾಡಿದಂತಹ, ಅನೇಕ ಸಾಧುಗಳಿಗೆ ದೀಕ್ಷೆಯನ್ನು ಕೊಟ್ಟಂತಹ ಪವಿತ್ರ ಕ್ಷೇತ್ರ ಮೌಂಟ್ ಗಿರ್ನಾರ್. ಆ ತಪ್ಪಲ ಏನಿದೆಯಲ್ಲ, ಈಗ ಅದು ಕಾಂಟ್ರವರ್ಸಿ ಆಗಿದೆ. ಅಕ್ಟೋಬರ್ 1ನೇ ತಾರೀಕು 2023 ಟೈಮ್ಸ್ ಆಫ್ ಇಂಡಿಯಾದಲ್ಲಿದೆ. ದೊಡ್ಡ ಕಾಂಟ್ರವರ್ಸಿ ಆಗಿದೆ. ಯಾರು ಮಾಡಿದ್ದಾರೆ? ಹಿಂದೂಗಳು ಮಾಡಿಲ್ಲ.
7 ಜನ ಜೈನ್ ಅಂತ ಇರುವವರ ಮೇಲೆ ಪ್ರಕರಣ ದಾಖಲಾಗಿದೆ. ಈ ಪುಸ್ತಕದಲ್ಲಿ ಇದೆ, ಇದನ್ನ ನಿಮ್ಗೆ ಕಾಣಿಸ್ಲಿ ಅಂತಾನೆ ಇಟ್ಟಿದ್ದೇನೆ. ತ್ರಿಪುರಾ ರಹಸ್ಯ ತುಂಬಾ ಚೆನ್ನಾಗಿ ಬರೆದಿದ್ದಾರೆ ಇಲ್ಲಿ ದತ್ತಾತ್ರೇಯ ಗುರುಗಳದ್ದು ಮತ್ತೆ ಪರಶುರಾಮರು ದತ್ತಾತ್ರೇಯ ಗುರುಗಳಿಂದ ದಿವ್ಯ ಸಾನ್ನಿಧ್ಯವನ್ನ ಪಡೆದಂತಹ, ಜ್ಞಾನೋದಯ ಆದಂತಹ ಅದ್ಭುತವಾದಂತಹ ಇದನ್ನೊಂದು ಓದ್ಬಿಟ್ರೆ ನಮ್ಮ ಎಲ್ಲಾ ಸಂಶಯಗಳು ಹೋಗ್ಬಿಡ್ತವೆ. ಇದರಲ್ಲಿ ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ ದತ್ತಾತ್ರೇಯ ಗುರುಗಳು ಯಾವ ರೀತಿ ಬೋಧನೆಯನ್ನ ಮಾಡ್ತಾರೆ, ದೇವಿ ಮಹಾತ್ಮೆಯನ್ನ ಹೇಳ್ತಾರೆ ಅನ್ನೋದ್ರ ಬಗ್ಗೆ ತ್ರಿಪುರಾ ರಹಸ್ಯದಲ್ಲಿ ಇದೆ. ಆ ಬೆಟ್ಟದ ಪ್ರಸ್ತಾಪನೂ ಕೂಡ ಮೌಂಟ್ ಗಿರ್ನಾರ್ದಲ್ಲಿದೆ. ದತ್ತಾತ್ರೇಯ ಗುರುಗಳು ಇದ್ದಂತಹ ತಪಸ್ಸು ಮಾಡಿದಂತಹ ಜಾಗೆಯನ್ನ ದತ್ತಾತ್ರೇಯ ಗುರುಗಳ ಪಾದುಕೆಯ ಅವರ ಪಾದುಕೆಗಳನ್ನ ಒದ್ದು ಪುಡಿ ಪುಡಿ ಮಾಡಿದ್ದಾರೆ. ನಿಮಗೆ ಯಾಕೆ ಹೇಳ್ತಾ ಇದ್ದೀನಿ CT Ravi ಅವರೇ ಅಂತ ಹೇಳಿ, ದೊಡ್ಡ ಕಂದಕ ಸೃಷ್ಟಿಯಾಯಿತು. ಅವರಿಗೆ ಒಂದು ಅವಕಾಶವನ್ನು ಕೂಡ ಕೊಟ್ಟರು ಈ ಮುಂಚೆ. ನೋಡಿ, ನಾವು ಹಿಂದೂಗಳು ಮತ್ತು ಜೈನರು ಸಹೋದರರು, ಸಹೋದರತೆ ಇದೆ, ಜಗಳ ಆಗೋದು ಬೇಡ, ಹಿಂದೂ ವರ್ಸಸ್ ಜೈನ್ ಆಗೋದು ಬೇಡ ಅಂತ ಹೇಳಿದ್ರು ಕೂಡ ಸಂಘದ ಹಿರಿಯರು ಹೇಳಿದ್ರು. ಗುಜರಾತಿನ ಸಂಘದ ಹಿರಿಯರು, ಸಂಘ ಅಂತ ಹೇಳಿದ್ರೆ RSS. ನಾವು ನೀವು CT Ravi ಅವರೇ ಯಾವ ಸಂಘದ ವಿದ್ಯಾರ್ಥಿಗಳಾಗಿ ಕೆಲಸ ಮಾಡಿದ್ದೀವಿ, ವಿದ್ಯಾರ್ಥಿಗಳಾಗಿ ಶಿಕ್ಷಣವನ್ನ ಪಡೆದಿದ್ದೀವಿ, ಅದೇ ಸಂಘದ ಹಿರಿಯರು ಅವ್ರಿಗೆ ಹೇಳಿದ್ರು, ನೋಡಿ ಹಿಂದೂ ವರ್ಸಸ್ ಜೈನ್ ಆಗೋದು ಬೇಡ ಅಂತ ಹೇಳಿದ್ರು ಕೂಡ ಕೇಳದೇನೆ ಇಡೀ ಮಂದಿರವನ್ನ ಧ್ವಂಸ ಮಾಡಿ ಹೋಗಿದ್ದಾರೆ. ಅದರ ವಿರುದ್ಧ, ಅವರ ವಿರುದ್ಧ ಕೇಸ್ ಕೂಡ ದಾಖಲಾಗಿದೆ. ನೀವು ರಕ್ಷಣೆ ಕೊಡಬೇಕು ಅಂತ ಹೇಳ್ತಿದ್ದಾರಲ್ಲ, ಅದೇ ಮಿಸ್ಟರ್ ವೀರೇಂದ್ರ ಜೈನ್ ಅಲ್ಲಿ ಹೋಗಿ, ಗುಜರಾತಿಗೆ ಹೋಗಿ ತಮ್ಮ ಎಲ್ಲಾ ಏನೋ ಇನ್ಫ್ಲೂಯೆನ್ಸ್ ಅನ್ನ ಬಳಸಿ ಅವರಿಗೆ ರಕ್ಷಣೆಯನ್ನ ಕೊಟ್ಟಿದ್ದಾರೆ. ಗುಜರಾತಿನ ಗಿರ್ನಾರ್ ದತ್ತಪೀಠದಲ್ಲಿ ದತ್ತಪೀಠವನ್ನು ಧ್ವಂಸ ಮಾಡಿದಂತಹ ವ್ಯಕ್ತಿಗಳಿಗೆ ರಕ್ಷಣೆ ಕೊಟ್ಟಂತಹ ಈ ವೀರೇಂದ್ರ ಜೈನ್ಗೆ ರಕ್ಷಣೆ ಕೊಡಬೇಕು ಅಂತ ವಿಧಾನ ಪರಿಷತ್ನಲ್ಲೇ ನಿನ್ನೆ ಹೇಳಿಬಿಟ್ರಿ ನೀವು. ಎಲ್ಲಿಗೆ ಹೋಯ್ತು ನಿಮ್ದು ಹಿಂದುತ್ವದ ಹೋರಾಟ, ದತ್ತಪೀಠದ ಹೋರಾಟ? ನೀವು ಯಾರು ಬೇಕಾದ್ರೂ ನೀವು ಚಳ್ಳೆ ಹಣ್ಣು ತಿನ್ನಿಸಬಹುದು, ಯಾವುದೇ ನಾನು ನಿಮ್ಗೆ ಹೇಳ್ತಾ ಇಲ್ಲ, ಸಾರಿ CT Ravi ಅವರಿಗೆ. ಯಾರಾಗ್ಲೂ ಕೂಡ ರಾಜಕೀಯವಾಗಿ ಏನ್ ಬೇಕಾದ್ರೂ ಭಾಷಣ ಮಾಡಬಹುದು, ರಾಜಕೀಯ ಮಾಡಬಹುದು. ದತ್ತಾತ್ರೇಯ ಗುರುಗಳಿಗೆ, ನಂಬಿದಂತಹ ಗುರುಗಳಿಗೆ ಮೋಸ ಮಾಡಿದ್ರೆ ಬರಬ್ಬರಿ ಬೀಳ್ತದೆ ಏಟು. ಹಿಂದೆ ಆಗಿದೆ ಹಂಗೆ. ರಾಜಕೀಯವಾಗಿ ನಮ್ಮ ಗುರುಗಳನ್ನ ಬಳಸ್ಕೋಬಾರ್ದು. ಹೋಗಿ ಹಂತಲ್ಲಿ ದತ್ತಾತ್ರೇಯ ಗುರುಗಳ ದೇವಸ್ಥಾನವನ್ನು ಧ್ವಂಸ ಮಾಡಿ ಬಂದ್ರಲ್ಲ, 7 ಜನ ಜೈನರ ಮೇಲೆ ಕೇಸ್ ಆಯ್ತಲ್ಲ, ಅದರ ತಪ್ಪು, ಅಯ್ಯೋ ನಾನೇನೋ ತಪ್ಪು ಮಾಡಿದೆ ಅಂತ ಹೇಳಿ ಗಾಣಗಾಪುರಕ್ಕೆ ಹೋಗಿ ತಪ್ಪು ಕಾಣಿಕೆಯನ್ನು ಕೊಟ್ಟು ಬಂದಿದ್ದಾರೆ ಇವರೇ, ಮಿಸ್ಟರ್ ವೀರೇಂದ್ರ ಜೈನ್. ನೀವು ಬ್ಯಾಂಡೇಜ್ ಕಟ್ಟಾಗ ಅಯ್ಯೋ ಪಾಪ ಏನಾಯ್ತು ಅಂತ ಮರುಗದಂತವ್ರು ನಾವು. 108 ಹಗರಣ ಇರುವಂತ ಮನುಷ್ಯನಿಗೆ ಖುಷಿ ಪಡಿಸೋದಕ್ಕೆ ರಕ್ಷಣೆ ಕೊಡಬೇಕು ಅಂತ ಹೇಳಿದ್ರೆ ನಿಮ್ಮಿಂದ ನಾವು ಇದನ್ನ ಎಕ್ಸ್ಪೆಕ್ಟ್ ಮಾಡಿದ್ದಿಲ್ಲ. ಆದ್ರೆ ಒಂದು ಗೊತ್ತಿರಲಿ, ದುರ್ಗೆಯಾಗಿ ಎದ್ದು ನಿಂತಿದ್ದಾಳೆ ಸೌಜನ್ಯ, ಮಂಜುನಾಥ ಸ್ವಾಮಿ ಎದ್ದು ನಿಂತ್ಬಿಟ್ಟಿದ್ದಾನೆ.
ಗೆಲುವು ಕೂಡ ನಿಶ್ಚಿತ ಆಗಿದೆ. ಜನರು ಕೂಡ ಅರ್ಥ ಮಾಡ್ಕೋಬೇಕು. ಇಲ್ಲಿ CT and UT Khader ಇಬ್ರು ಒಂದಾಗ್ಬಿಡ್ತಾರೆ. ಆದ್ರೆ ಸಮೀರ್ ಅಂತ ಹೇಳ್ಕೊಂಡು ನಮ್ಗೆ ಜಗಳ ಹಚ್ಚಕ್ ಸ್ಟಾರ್ಟ್ ಮಾಡ್ತಾರೆ. ನಾವು ನೀವು ಜಗಳ ಆಡ್ಬೇಕು, VIPಗಳು ಒಂದಾಗ್ಬಿಡ್ತಾರೆ. ನಾವು ಜನಸಾಮಾನ್ಯರು, ನಾವು ನೀವು ಕಚ್ಚಾಡ್ತಾ ಕೂತ್ಕೋತೀವಿ.
Suddi 18 ಸದಾ ನಿಮ್ಮೊಂದಿಗೆ.